Hi, welcome back to my channel. ಮೀರಾ ಕಲ್ಯಾಣ ಭಾಗ 2. ಬಾಯ್ ಮಾಡಿ ತಿರುಗಿದ್ದ ಸ್ಥಳದಲ್ಲಿ ಆಕ್ಸಿಡೆಂಟ್ ಆಗಿ ರಕ್ತ ಸಿಕ್ಕವಾಗಿ ಬಿದ್ದಿದ್ದನ್ನು ನೋಡಿ ಮೀರಾ ಮುಕುಂದ್ ಅಂತ ಜೋರಾಗಿ ಕಿರ್ಚಿ ಹತ್ತಿರ ಬರುವಷ್ಟರಲ್ಲಿ ಅಕ್ಕಪಕ್ಕ ಇದ್ದಂತಹ ಜನರೆಲ್ಲ ಸೇರಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಮೀರಾ ಅಕ್ಕ ಮಾನಸಿ ಫಿಲಮ್ ಆಡಿಷನ್ ಕೊಡಲು ಆಟೋದಲ್ಲಿ ಬಂದ್ಲು. ಒಂದು ಬಂದು ಕುಳಿತು ಅಲ್ಲಿ ಆಡಿಷನ್ಗೆ ಬಂದು ಕುಳಿತಿದ್ದ ಹುಡುಗಿಯರನ್ನ ನೋಡಿ ಸ್ವಲ್ಪ ಭಯಪಟ್ಟು ಕೊಂಡ್ಬಿಡ್ತಾಳೆ. ಅಲ್ಲೇ ಇದ್ದ ಹುಡುಗ ಬಂದು ಸ್ವಲ್ಪ ಸಮಯ ಎಲ್ಲ ಇಲ್ಲೇ ಕುಳ್ತಿರಿ, ಒಬ್ಬೊಬ್ಬರಾಗಿ ಕರಿತೀನಿ ಅಂತ ಬಂದು ಹೇಳಿ ಹೋದ. ಅಲ್ಲಿದ್ದ ಜನರನ್ನ ನೋಡಿ ಹಬ್ಬ, ಇಷ್ಟೊಂದು ಜನ ಆಡಿಷನ್ಗೆ ಇಷ್ಟೊಂದು ಜನ ಇರೋದು, ಒಂದು ಫಿಲಮ್ ಆಡಿಷನ್ ಇಷ್ಟೊಂದು ಜನ ಇರೋದು ನಾನು ನೋಡಿದರೆ ನನ್ನ ಕನಸು ನನಸಾಗುತ್ತಾ ಅಂತ ಅನ್ನಿಸ್ತಾ ಇದೆ. ಯಾಕೆ ಮಾನಸಿ ಇಷ್ಟೊಂದು ಗಾಬರಿ ಆಗ್ತಾ ಇದೆಯಾ? ನೀನು ಎಷ್ಟೊಂದು ಸಿನಿಮಾದಲ್ಲಿ ಸೈಡ್ ಆ್ಯಕ್ಟರ್ ಆಗಿ ಮಾಡಿದ್ಯಾ ತಾನೇ, ಮತ್ತೆ ಯಾಕೆ ಇಷ್ಟೊಂದು ಭಯ ಪಡ್ತಾ ಇದೀಯಾ? ಅಯ್ಯೋ ಅತ್ತೆ, ಅದೇ ಬೇರೆ ಇದೇ ಬೇರೆ, ಇವನು ದೊಡ್ಡ ಹೀರೋ, ದೊಡ್ಡ ಸೆಲೆಬ್ರಿಟಿ ಅತ್ತೆ, ನಾನು ನಟಿಸ್ಬೇಕು ಅನ್ನೋದೇ ನನ್ನ ಕನಸು. ಆದರೆ ಬಂದಿರೋ ಹುಡುಗಿಯರನ್ನ ನೋಡಿದರೆ ನನಗೆ ಕೈ ಕಾಲು ನಡುಗ್ತಾ ಇದೆ. ಈ ಕಡೆ ಮೀರಾ ಮುಕುಂದನ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿರ್ತಾಳೆ. ಅವನ ICUನ ಕರ್ಕೊಂಡು ಹೋಗ್ತಾರೆ. ತುಂಬ ಅಳ್ತಾ ಇದ್ದಾಳೆ ಮೀರಾ. ಡಾಕ್ಟರ್ ಬಂದ ತಕ್ಷಣ ಡಾಕ್ಟರ್ ಡಾಕ್ಟರ್ ಮುಕುಂದ್ ಹೇಗೆ ಇದ್ದಾನೆ, ತುಂಬ ಏಟಾಗಿದೆ, ಅವನನ್ನು ನೀವೇ ಕಾಪಾಡಬೇಕು ಡಾಕ್ಟರ್ ಅಂತ ಹೇಳ್ತಾಳೆ ಮೀರಾ. ನಾನು ನೋಡ್ತೀನಿ ಮಾ ಅಂತ ಡಾಕ್ಟರ್ ಹೇಳಿ ಒಳಗಡೆ ಹೋದರು. ಆಡಿಷನ್ ಕೊಡೋಕೆ ಅಂತ ಬಂದಿರೋ ಮಾನಸಿ ಪೇಪರಲ್ಲಿ ಇರೋದನ್ನು ಒಂದ್ಸಾರಿ ಕನ್ನಡಿ ಮುಂದೆ ಹೇಳಿ ಬರ್ತೀನಿ ಅಂತ ರೂಮ್ ಕಡೆ ಹೋದರೆ ಈ ಕಡೆ ಅವರ ಅತ್ತೆ ರೇಖಾ ಅಲ್ಲಿ ಬಂದಿರೋ ಹುಡುಗಿಯರಿಗೆಲ್ಲ ಈ ಆಡಿಷನ್ ಎಲ್ಲ ಬರೀ ಸುಳ್ಳು, ಆಗಲೇ ಹೀರೋಯಿನ್ ಸೆಲೆಕ್ಟ್ ಆಗಿದ್ದಾಳೆ, ಇದು ನೆಪ ಮಾತ್ರ ಅಂತ ಹೇಳ್ಬಿಡ್ತಾರೆ. ಇದು ಒಬ್ಬರಿಂದ ಒಬ್ಬರಿಗೆ ಹರಡಿ ಅಲ್ಲಿದ್ದ ಹುಡುಗಿರು ಎಲ್ಲ ಕೂಡ ಬೈಕೊಳ್ತಾ ಹೊರಟು ಹೋಗ್ಬಿಡ್ತಾರೆ. ಪ್ರಾಕ್ಟೀಸ್ ಮಾಡ್ಕೊಂಡು ಬಂದ ಮಾನಸಿ ಅತ್ತೆ ಇಲ್ಲಿದ್ದ ಹುಡುಗಿಯರೆಲ್ಲ ಎಲ್ಲಿ ಹೋದ್ರು ಅಂತ ಕೇಳಿದ್ದಕ್ಕೆ ಯಾರು ಎಲ್ಲಿಗೆ ಹೋದ್ರೆ ನಿಂಗೇನು, ನೀನು ಕರೆಕ್ಟಾಗಿ ರೆಡಿಯಾಗಿ ಬಿಡು ಆಯ್ತಾ ಅಂತ ಹೇಳಿ ಅಷ್ಟರಲ್ಲಿ ಆಡಿಷನ್ಗೆ ಕರೆಯೋಕೆ ಬಂದ ಹುಡುಗ ಇಲ್ಲಿ ಬಂದಿದ್ದ ಹುಡುಗಿಯರೆಲ್ಲ ಎಲ್ಲಿ ಹೋದರು, ಅದಕ್ಕೆ ರೇಖಾ ಏನು ಹೇಳ್ಬಿಡ್ತಾಳೆ ಅಂದರೆ ನೀವು ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳಿದ್ರಲ್ವಾ, ಅದಕ್ಕೆ ಯಾಕೆ ವೆಯ್ಟ್ ಮಾಡಬೇಕು ಅಂತ ಹೊರಟು ಹೋಗ್ಬಿಟ್ರು ಅನಿಸುತ್ತೆ. ಈಗಿನ ಹುಡುಗಿರು 10 ನಿಮಿಷ ಕೂಡ ಕಾಯೋ ಸಂಯಮ ಕೂಡ ಇಲ್ಲ. ಇನ್ನು ಅಷ್ಟು ದೊಡ್ಡ ಹೀರೋ ಜೊತೆಗೆ ಹೇಗೆ ಸಿನಿಮಾ ಮಾಡ್ತಾರೆ? ನಮ್ಮ ಹುಡುಗಿ ಎಜೆ ಜೊತೆ ದೊಡ್ಡ ಎಜೆನ ದೊಡ್ಡ ಫ್ಯಾನ್ ಅಂತ ಹೇಳಿ ಆ ಹುಡುಗನ ಜೊತೆ ಕಳಿಸ್ಕೊಡ್ತಾಳೆ. ನಮ್ಮ ಹುಡುಗಿನೇ ಬೆಸ್ಟ್ ಅಂತ ಹೇಳಿದಾಗ ಗೊತ್ತಾಗುತ್ತೆ ಬಿಡಿ ಅಂತ ಹೇಳಿ ಆ ಹುಡುಗ ಕರ್ಕೊಂಡು ಹೋಗ್ತಾನೆ. ಬನ್ನಿ ಮೇಡಮ್ ನೀವು ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಮತ್ತೆ ಹೊಸದಾಗಿ ಬಂದ ಇಬ್ಬರು ಹುಡುಗಿಯರು ಕೂಡ ಅಲ್ಲೇ ವೆಯ್ಟ್ ಮಾಡ್ತಾ ಇರ್ತಾರೆ. ನೀವಿಲ್ಲಿ ವೆಯ್ಟ್ ಮಾಡ್ತಾ ಇರಿ ಮೇಡಮ್, ಇವರ ಆಡಿಷನ್ ಮುಗಿಸಿ ಬರ್ತೀನಿ ಅಂತ ಹೇಳಿ ಹುಡುಗ ಒಳಗಡೆ ಹೋಗ್ತಾನೆ. ಈ ಕಡೆ ಅಕ್ಕ ಆಡಿಷನ್ ಕೊಡೋದ್ರಲ್ಲಿ ಬ್ಯುಸಿಯಾಗಿದ್ರೆ ಪಾಪ ತಂಗಿ ಮೀರಾ ಹಾಸ್ಪಿಟಲ್ನಲ್ಲಿ ಸ್ವಲ್ಪ ಸಮಯಕ್ಕೂ ಮುಂಚೆ ಮುಕುಂದ್ ಆಡಿದ ಮಾತುಗಳನ್ನೆಲ್ಲ ನೆನೆಸ್ಕೊಂಡು ಅಳ್ತಿದ್ದಾಳೆ. ಅಷ್ಟರಲ್ಲಿ ಮೀರಾ ಅಮ್ಮ ಕಾಲ್ ಮಾಡಿ ನೀನು ಪಾರ್ಲರ್ಗೆ ತಲುಪಿದ್ಯಾ ಅಂತ ಮಗಳಿಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ. ಇಲ್ಲ ಅಮ್ಮ, ನಾನು ಹಾಸ್ಪಿಟಲ್ನಲ್ಲಿ ಇದ್ದೀನಿ, ಮುಕುಂದ್ಗೆ ಹೀಗೆ ಆಕ್ಸಿಡೆಂಟ್ ಆಗಿದೆ, ನಾನು ಇಲ್ಲೇ ಇದ್ದೀನಿ ಅಂತ ಹೇಳ್ತಾಳೆ ಮೀರಾ. ಹಾಸ್ಪಿಟಲ್ನಲ್ಲಿ ನೀನು ಒಬ್ಬಳೇ ಇದೆಯಾ ಅಥವಾ ಜೊತೇಲಿ ಯಾರಾದರೂ ಇದ್ದಾರಾ ಅಂತ ಕೇಳ್ತಾರೆ ಅವರಮ್ಮ. ಇಲ್ಲ ಅಮ್ಮ, ನನ್ನ ಫ್ರೆಂಡ್ನ ಫೋನ್ ಮಾಡಿ ಕರ್ಸ್ಕೊಂಡಿದ್ದೇನೆ, ಜೊತೆಯಲ್ಲಿ ಇದ್ದಾಳೆ, ನೀನು ಏನು ಟೆನ್ಷನ್ ತಗೊಳ್ಳೋದು ಬೇಡ, ನೀನು ಇಲ್ಲಿಗೆ ಬರೋದು ಕೂಡ ಬೇಡ. ಸರಿ ಮೀರಾ, ಅವರ ಮನೆಯವರಿಗೆ ವಿಷಯ ತಿಳಿಸಿದೀಯಾ? ಇಲ್ಲ ಅಮ್ಮ, ಅವನ ವ್ಯಾಲೆಟ್ನಲ್ಲಿ ಅವರ ಫೋನ್ ನಂಬರ್ ಇದ್ದರೆ ಫೋನ್ ಮಾಡಬೇಕು, ಇವಾಗ ನೋಡಿ ಮಾಡ್ತೀನಿ. ಅಷ್ಟರಲ್ಲಿ ನರ್ಸ್ ಒಬ್ಬಳು ಬಂದು ಅವರ ಬ್ಯಾಗ್ ಮತ್ತು ಪರ್ಸ್ನ ಕೊಡ್ತಾಳೆ. ಅವರ ತಂದೆಗೆ ಫೋನ್ ಮಾಡಿ, ಸರ್ ನಿಮ್ಮ ಮಗನಿಗೆ ಹೀಗೆ ಆಕ್ಸಿಡೆಂಟ್ ಆಗಿದೆ, ಗಾಬರಿ ಮಾಡ್ಕೋಬೇಡಿ, ಸ್ವಲ್ಪ ಪೆಟ್ಟಾಗಿದೆ ಅಷ್ಟೇ, ಹಾಸ್ಪಿಟಲ್ಗೆ ಬಂದುಬಿಡಿ ಅಂತಾಳೆ ಮೀರಾ. ಹಾಸ್ಪಿಟಲ್ಗೆ ಬನ್ನಿ ಅಂತ ಹೇಳಿ ಫೋನ್ ಕಟ್ಟಾಗುತ್ತೆ. ಅವಳು ಮತ್ತೆ ಮತ್ತೆ ಟ್ರೈ ಮಾಡ್ತಾ ಇದ್ರೂ ಕೂಡ ಫೋನ್ ಕನೆಕ್ಟ್ ಆಗೋದಿಲ್ಲ. ಈ ಕಡೆ ಮಾನಸಿ ಅಡಿಷನ್ ಕೊಡೋದಕ್ಕೆ ಹೋಗಿರ್ತಾಳೆ ಅಲ್ವಾ, ಅವರು ಅವಳಿಗೆ ಕೊಟ್ಟಿರೋಂಥ ಡೈಲಾಗ್ನ ಸರಿಯಾಗಿ ಹೇಳದೆ ಸ್ವಲ್ಪ ತೊದಲು ಬಿಡ್ತಾಳೆ. ಅಲ್ಲಿದ್ದ ಪ್ರೊಡ್ಯೂಸರ್ ನೆಕ್ಸ್ಟ್ ಅಂತಾನೆ. Sir sir please sir, sorry sir, ಮತ್ತೆ ಸರಿಯಾಗಿ ಹೇಳ್ತೀನಿ ಅಂತ ಹೇಳ್ತಾಳೆ ಮಾನಸಿ. ಆ ಕಡೆಯಿಂದ ಒಂದು ಸರಿ ಬೇಡ ಅಂದಮೇಲೆ ಮತ್ತೆ ಯಾಕೆ ಚಾನ್ಸ್ ಕೊಡಬೇಕು ಅಂತಾನೆ. ಅದಕ್ಕೆ ಯಾರು ಅವನು ಹೇಳ್ತಿರೋದು ಅಂತ ರೇಖಾ ನೋಡ್ದೇನೆ ಬಾಯ್ ಬಿಡ್ತಾಳೆ. ಆಗ ಮತ್ತೆ ಅವನ ಕಡೆ ತಿರುಗಿದ್ರೆ ಅದು ಬೇರೆ ಯಾರೂ ಆಗಿರೋದಿಲ್ಲ, ಅಲ್ಲಿ ಫಿಲಮ್ ಸ್ಟಾರ್ ಅಮೋಘ್ನ ಸೆಕ್ರೆಟ್ರಿ. ನೋಡಿದ ಕೂಡಲೇ, ಸರ್ ನೀವಾ, ನಿಮ್ಮನ್ನು ನೋಡಿ ಬಹಳ ಖುಷಿಯಾಯಿತು ಸರ್. ಹೋ ಹೌದಾ, ಮರ್ಯಾದೆಯಿಂದ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ್ತೀರಾ ಅಥವಾ ಆಚೆ ತಳ್ಳಿಸ್ಲಾ? ಯಾಕೆ ಸರ್, ಏನಾಯಿತು, ಏನು ಮಾತಾಡ್ತಾ ಇದ್ದೀರಾ ನೀವು ಅಂತ ಕೇಳಿದ್ದಕ್ಕೆ, ಯಾಕೆ ಹೊರಗಡೆ ಇದ್ದ ಹುಡುಗಿರಿಗೆಲ್ಲ ಹೀರೋಯಿನ್ ಫಿಕ್ಸ್ ಆಗಿದ್ದಾಳೆ ಅಂತ ಸುಳ್ಳು ಸುದ್ದಿ ಹೇಳಿದ್ದೀರಲ್ಲ, ನಾಚಿಕೆ ಆಗಲ್ವಾ? ಥೂ ನಿಮ್ಮ ಜನ್ಮಕ್ಕೆ. ನನ್ನ ಕ್ಷಮಿಸ್ಬಿಡಿ ಸರ್, ನಂದು ತಪ್ಪಾಯಿತು. ಆದರೆ ಮಾನಸಿ ಒಳ್ಳೆ ಹುಡುಗಿ, ಅವಳಿಗೆ ಪ್ಲೀಸ್ ಒಂದು ಚಾನ್ಸ್ನ ಕೊಡಿ, ಅವಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಳೆ. ಪಾಪ ಮಾನಸಿ ನನಗೆ ತುಂಬಾ ಬೇಜಾರು ಮಾಡಿಕೊಂಡು ನನಗೆ ಚಾನ್ಸ್ ಬೇಡ ಏನು ಬೇಡ, ನಾನು ಹೋಗ್ತೀನಿ ಸರ್ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ಬಿಡ್ತಾಳೆ. ನಿಂತ್ಕೊ ಮಾನಸಿ, ನಿಂತ್ಕೊಳ್ಳೆ ಅಂತ ಹಿಂದೆನೆ ಅವಳ ಅತ್ತೆ ರೇಖಾ ಕೂಡ ಹೋದ್ಲು. ಈ ಕಡೆ ಮೀರಾ ಮುಕುಂದ್ಗೆ ಆಕ್ಸಿಡೆಂಟ್ ಮಾಡಿರೋ ಅವರ ಕಾರ್ ನಂಬರ್ ಪ್ಲೇಟ್ ನೋಡಿರ್ತಾಳೆ. ಆ ನಂಬರ್ನ ತಗೊಂಡು ಮೀರಾ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕಂತ ಹೋಗ್ತಾಳೆ. ಸರ್, ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ, ಈ ನಂಬರ್ ಪ್ಲೇಟ್ ಇರೋ ಕಾರ್ ಮುಕುಂದ್ನಿಗೆ ಗುದ್ದಿದ್ದು, ನಾನು ಇವರ ಮೇಲೆ ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಬಂದಿದ್ದೀನಿ, ಪ್ಲೀಸ್ ನನ್ನ ಕಂಪ್ಲೇಂಟ್ನ ತಗೊಳ್ಳಿ ಸರ್. ಅದಕ್ಕೆ ಪೊಲೀಸ್ ಅಧಿಕಾರಿ, ಮುಕುಂದ್ನ ಡಾಕ್ಟರ್ ನೋಡ್ಕೋತಾರೆ ಬಿಡಿ ಮೇಡಮ್, ಆದರೆ ಈ ಡ್ರೈವರ್ನ ನಾನು ಸುಮ್ಮನೆ ಬಿಡೋದಿಲ್ಲ, ನೀವು ಬಿಟ್ಟರು ಕೂಡ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಸರ್ ಅಂತಾಳೆ ಮೀರಾ. ಆಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಕೂತ್ಕೊಳ್ಳಿ ಮೇಡಮ್, ನೋಡಿ ಮೇಡಮ್, ಕಾನೂನು ಇರೋದೇ ನಿಮ್ಮಂಥವರಿಗೋಸ್ಕರ. ನಿಮ್ಮ ಹೆಸರು? ನನ್ನ ಹೆಸರು ಮೀರಾ ಸರ್. ಇನ್ಸ್ಪೆಕ್ಟರ್ ಅವಳನ್ನೇ ನೋಡ್ತಾ, ಎಂಥ ಹೆಸರು, ಸಖತ್ತಾಗಿದೆ. ಎ PC, ಈ ಕಾರ್ನ ನಂಬರ್ನ ಯಾರ ಹೆಸರಲ್ಲಿದೆ ಅಂತ ನೋಡು, ತಗೊಳ್ಳೋ ಅಂತ ಹೇಳಿ ಕೊಡ್ತಾನೆ. ಮೀರಾ ಮುಖನೇ ತಿನ್ನೋ ಹಾಗೆ ನೋಡ್ತಾ ಕೂತಿರ್ತಾನೆ ಆ ಇನ್ಸ್ಪೆಕ್ಟರ್. ಸರ್ ಅಂತ ಏನು ಮಾತಾಡ್ತಾ ಇದ್ದೀರಾ ಸರ್? ನೋಡ್ತಾ ಇದ್ದೀನಿ ಸರ್, ಏನು ಹೇಳ್ತಾ ಇದ್ದೀರಾ ಅಂತ. ಇಂಥ ವಿಷಯದಲ್ಲಿ ಗಂಡು ಹುಡುಗರೇ ಬರೋದಿಲ್ಲ, ಅಂಥದ್ರಲ್ಲಿ ನೀವು ಬಂದು ಒಂದು ಹುಡುಗಿಯಾಗಿ ಇಷ್ಟೊಂದು ಧೈರ್ಯ ಮಾಡಿದ್ದೀರಲ್ವಾ, ಅದಕ್ಕೆ ನೀವು ಗ್ರೇಟ್ ಮೇಡಮ್, ಮೆಚ್ಚಲೇಬೇಕು ಮೀರಾ ಅಂತ ಹೇಳ್ತಾರೆ. Thanks sir, ಇದು ನನ್ನ ಕರ್ತವ್ಯ, ನಾನು ಇದಕ್ಕೋಸ್ಕರ ಏನು ಮಾಡೋಕ್ಕೂ ಕೂಡ ರೆಡಿ ಇದ್ದೀನಿ ಸರ್. ನೀವು ನನ್ನ ಜೊತೆ ಇದ್ದರೆ ನಾನು ಕೂಡ ಏನು ಬೇಕಾದರೂ ಮಾಡ್ತೀನಿ ಅಂದರೆ ಅಂತ ಕೇಳ್ತಾಳೆ. ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ಆ ಲೋಫರ್ಗೆ ಶಿಕ್ಷೆ ಕೊಟ್ಟೆ ಕೊಡಿಸ್ತೀನಿ ಅಂತ ಇನ್ಸ್ಪೆಕ್ಟರ್ ಮಾತನ್ನ ಬದಲಾಯಿಸ್ತಾನೆ. ಅಷ್ಟರಲ್ಲಿ PC ಬಂದವನೇ ಸರ್ ಆ ಕಾರ್ ಯಾರ್ದು ಅಂತ ಹೇಳ್ತಾನೆ. PC ಬಂದು ಹೇಳಿದ ತಕ್ಷಣ ಇನ್ಸ್ಪೆಕ್ಟರ್ ಮಾತು ಬದಲಾಗಿ ಬಿಡುತ್ತೆ. ಮೀರಾ, ಇಲ್ಲಿ ನೋಡಿ, ನಿಮ್ಮಂಥ ಹೆಣ್ಮಕ್ಳಿಗೆ ಕೇಸು ಕೋರ್ಟು ಓಡಾಟ ಇದೆಲ್ಲ ಬೇಕಾ? ಅದು ಇಂತಹ ದೊಡ್ಡ ಜನಗಳ ಜೊತೆ ಬೇಡವೇ ಬೇಡ. ಏನಾದರೂ ಇಲ್ಲೇ ಒಂದು ಮಾತಾಡಿಕೊಳ್ಳೋಣ ಬಿಡಿ. ನಮ್ಮ ಪ್ಲ್ಯಾನ್ನ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಮೀರಾ. ಏನು ಮಾತಾಡ್ತಾ ಇದ್ದೀರಾ ಇನ್ಸ್ಪೆಕ್ಟರ್, ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ಮೀರಾ, ನಿಮಗೆ ಅರ್ಥ ಆಗಿಲ್ಲ ಅಂದರೆ ಅರ್ಥ ಆಗೋ ರೀತಿನೇ ಹೇಳ್ತೀನಿ, ನೀವು ಕೇಳಿ. ಇದನ್ನು ಇಲ್ಲಿಗೆ ನಿಲ್ಲಿಸ್ಬಿಡಿ. ಏನು ಹೇಳ್ತಾ ಇದ್ದೀರಾ ಸರ್? ಇಷ್ಟೊತ್ತವರೆಗೂ ಅವನ್ನ ಆಗ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಇದ್ರಿ, ಆದರೆ ಇವಾಗ ನೋಡಿದರೆ ಈ ರೀತಿ ಮಾತಾಡ್ತಾ ಇದ್ದೀರಲ್ಲ. ರಸ್ತೆ ಮಧ್ಯೆ ಒಬ್ಬನ್ನ ಕಾರ್ ಡಿಕ್ಕಿ ಹೊಡೆದು ಅವನು ನೋಡು ಕೂಡ ನೋಡ್ದೇನೆ ಇರೋ ಥರ ಹೋದ್ನಲ್ಲ, ಅವನಿಗೆ ನಾನು ಶಿಕ್ಷೆ ಕೊಟ್ಟೆ ಕೊಡಿಸ್ತೀನಿ. ಅವನು ರೋಡ್ನ ಅವನ ಮನೆ ಅಂಗಳ ಅಂತ ತಿಳ್ಕೊಂಡ್ಬಿಟ್ಟಿದ್ದಾನೆ ಅನ್ಸುತ್ತೆ. ಅವನಿಗೆ ರೋಡಲ್ಲಿರುವವರೆಲ್ಲ ಕ್ರಿಮಿ ಕೀಟಗಳ ಹಾಗೆ ಕಾಣ್ತಾರೆ ಅನ್ಸುತ್ತೆ. ಅವನಿಗೆ ತಕ್ಕ ಪಾಠ ನಾನು ಕಲಿಸ್ತೀನಿ. ಇನ್ಸ್ಪೆಕ್ಟರ್ ಜೋರಾಗಿ ನಗೋದಕ್ಕೆ ಶುರು ಮಾಡ್ತಾನೆ. ನೀನು ಅವನಿಗೆ ಶಿಕ್ಷೆ ಕೊಡಿಸ್ತೀಯ, ಎಂಥ ದೊಡ್ಡ ವ್ಯಕ್ತಿ ಅಂತ ನಿಮ್ಗೇನಾದರೂ ಗೊತ್ತಾ? ಯಾರಾದರೂ ಆಗಿರಲಿ, ನನಗೇನು, ನಾನು ಶಿಕ್ಷೆ ಕೊಟ್ಟೇ ಕೊಡಿಸ್ತೀನಿ ಅಷ್ಟೇ. ನೀವು ಅಂದ್ಕೊಂಡ ಹಾಗೆ ನೀವು ಅಂದಿದ ತಕ್ಷಣ ಶಿಕ್ಷೆ ಕೊಡೋಕೆ ಆಗೋದಿಲ್ಲ ಮೇಡಮ್. ಅವನು ತುಂಬಾ ದೊಡ್ಡ ವ್ಯಕ್ತಿಗಳ ಕೈಯಲ್ಲಿ ಸಿಗೋದಿಲ್ಲ. ಅಂಥದ್ರಲ್ಲಿ ನೀವೇನು ಮಾಡೋಕ್ಕಾಗುತ್ತೆ ಅವನ್ನ? ದುಡ್ಡು ಅನ್ನೋದು ಅವನ ಕಾಲು ಕಸ. ಹೊರಗಡೆ ಪೊಲೀಸ್ಗಳು ಕೂಡ ಲೆಕ್ಕಕ್ಕೆ ಇಲ್ಲ ಅವನಿಗೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಅವನ ಮುಂದೆ ಕಾಲೂರಿ ಕೂತ್ಕೊಳ್ತಾರೆ. ಅವನು ಅಂದರೆ ಜನ ಮುಗಿ ಬೀಳ್ತಾರೆ ಮೇಡಮ್. ಅಂತ ಒಬ್ಬನ್ನ ನೀವು ಎದುರಾಕೊಳ್ತೀರಾ? ನೋಡಿ ಸರ್, ಅವನು ಯಾರು ಬೇಕಾದರೂ ಆಗಿರಲಿ, ಎಷ್ಟು ದೊಡ್ಡ ವ್ಯಕ್ತಿ ಬೇಕಾದರೂ ಆಗಿರಲಿ, ನಾನು ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ. ಸ್ವಲ್ಪ ವೆಯ್ಟ್ ಮಾಡಿ, ಅವನ ಹೆಸರನ್ನಾದರೂ ಸ್ವಲ್ಪ ಕೇಳಿ, ಆಮೇಲೆ ನಿಮ್ಮ ನಿರ್ಧಾರ ಬದಲಾಗಬಹುದೇನೋ ಅಂತ ಹೇಳ್ತಾನೆ ಇನ್ಸ್ಪೆಕ್ಟರ್. ಮೀರಾ ಮಾತ್ರ ಇಲ್ಲ ಸರ್, ಅವನು ಮಾಡಿರೋದು ತಪ್ಪು ಅಂದಮೇಲೆ ಅವನು ಕಾನೂನಿಗಿಂತ ದೊಡ್ಡವನೇನೂ ಅಲ್ಲ ಅಲ್ವಾ? ನೀವೀಗ ಕಂಪ್ಲೇಂಟ್ ತಗೊಂಡಿಲ್ಲ ಅಂದರೆ ನಾನು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡಬೇಕಾಗತ್ತೆ. ನನಗೂ ಕೂಡ ಕಾನೂನು ಏನು ಅಂತ ಚೆನ್ನಾಗಿ ಗೊತ್ತಿದೆ ಸರ್, ತಪ್ಪಾಗಿ ತಿಳ್ಕೊಬೇಡಿ ಮೇಡಮ್. ನಾನು ಕೂಡ ನಿಮಗೆ ಕೋಪರೇಟ್ನ ಮಾಡ್ತೀನಿ, ಹೋಗಿ ಕಂಪ್ಲೇಂಟ್ನ ಬರ್ಸಿ. ಗೌರೀಶ್ ಇವ್ರ ಹತ್ರ ಒಂದು ಕಂಪ್ಲೇಂಟ್ ತಗೊಳ್ರಿ. Thank you sir, ನಾನು ಕಂಪ್ಲೇಂಟ್ ಕೊಟ್ಟು ಹೊರಡ್ತೀನಿ ಅಂತ ಹೇಳಿ ಹೊರಡ್ತಾಳೆ. ಆ ದೊಡ್ಡ ವ್ಯಕ್ತಿ ಯಾರು ಅಂತ ಕೂಡ ಅವಳು ಕೇಳೋದೇ ಇಲ್ಲ. ಈ ಕಡೆ ಮನೆಗೆ ಬಂದಂತಹ ಮಾನಸಿ ತುಂಬ ಅಳ್ತಾ ಕೂತಿರ್ತಾಳೆ.
ಅದನ್ನು ನೋಡಿದ ರೇಖಾ, ಸಮಾಧಾನ ಮಾಡ್ಕೊ ಮಾನ್ಸಿ ಅಂದರೆ ಸುಮ್ಮನೆ ಇಲ್ಲಿಂದ ಹೋಗಿ ಅತ್ತೆ, ಈಗ ಮಾಡಿರೋದೇ ಸಾಕು, ನೀವು ನನ್ನ ಕನಸನ್ನೆಲ್ಲ ನುಚ್ಚು ನೂರು ಮಾಡಿಬಿಟ್ರಿ. ಏಜೆ ಅಂದರೆ ಅಮೋಘ್, ಅಮೋಘ್ನ ಎಲ್ಲ ಏಜೆ ಅಂತಾನೆ ಕರೀತಾರೆ. ನನ್ನ ಏಜೆ ಜೊತೆ ಮೂವಿ ಮಾಡೋ ಕನಸನ್ನು ನೀವು ಹಾಳು ಮಾಡಿಬಿಟ್ರಿ. ನೀವು ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿ. ಸಮಾಧಾನ ಮಾಡ್ಕೊಳ್ಳಿ ಮಾನಸಿ, ನಾನು ಕೂಡ ನಿಮಗೆ ಹೆಲ್ಪ್ ಆಗಲಿ ಅಂತಾನೆ ಮಾಡಿದ್ದು, ಕ್ಷಮಿಸ್ಬಿಡೆ, ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿ ಅತ್ತೆ ಅಂತ ರೂಮಿಂದ ಆಚೆ ತಳ್ಳಿ ಬಾಗಿಲನ್ನ ಹಾಕೊಂಡ್ಬಿಡ್ತಾಳೆ ಮಾನಸಿ. ಅವಳ ಅತ್ತೆ ಕೂಡ ತುಂಬಾನೇ ಬೇಜಾರಾಗಿ ಹೋಗ್ತಾಳೆ. ಮುಕುಂದ್ ನೋಡೋದಕ್ಕೆ ಅಂತ ಮೀರಾ ಮತ್ತೆ ಹಾಸ್ಪಿಟಲ್ಗೆ ಬರ್ತಾಳೆ. ಮುಕುಂದ್ ಅಪ್ಪ ಅಮ್ಮ ಕೂಡ ಹಾಸ್ಪಿಟಲ್ಗೆ ಬಂದಿರ್ತಾರೆ. ಬರೋ ಅಷ್ಟರಲ್ಲಿ ಡಾಕ್ಟರ್ ಕೂಡ ಅವನ ಆರೋಗ್ಯನ ವಿಚಾರಿಸ್ತಾ ಇರ್ತಾರೆ. ಮೀರಾ ಒಳಗಡೆ ಬರ್ತಾಳೆ. ಡಾಕ್ಟರ್ ಮುಕುಂದ್ ತಂದೆ ತಾಯಿಗೆ ಈ ಹುಡುಗಿನೇ ನಿಮ್ಮ ಮಗನ್ನ ಹಾಸ್ಪಿಟಲ್ಗೆ ಸೇರಿಸಿರೋದು ಅಂತ ಪರಿಚಯ ಮಾಡಿಕೊಡ್ತಾರೆ. ಬೇಗ ಸುಧಾರಿಸ್ಕೊಳ್ಳೋದಕ್ಕೆ ಈ ಹುಡುಗಿನೇ ಕಾರಣ, ಬೇಗ ಆರೋಗ್ಯವಾಗಿದ್ರೆ ಅಂದರೆ ಅದಕ್ಕೆ ಈ ಹುಡುಗಿನೇ ಕಾರಣ. ಮೀರಾ ಬಂದು, ಡಾಕ್ಟರ್ ಈಗ ಮುಕುಂದ್ ಹೇಗಿದ್ದಾರೆ? ಸಣ್ಣ ಪುಟ್ಟ ಏಟಾಗಿದೆ, ಸ್ವಲ್ಪ ಮೂಳೆ ಫ್ರ್ಯಾಕ್ಚರ್ ಕೂಡ ಆಗಿದೆ ಅಷ್ಟೇ ಅಂತ ಹೇಳಿ ಡಾಕ್ಟರ್ ಹೊರಗಡೆ ಹೋಗ್ಬಿಡ್ತಾರೆ. ಮುಕುಂದ್ ಮೀರಾ ಮಾತಾಡೋದನ್ನ ನೋಡ್ತಾ ಹಾಗೆ ಮಲಗಿರೋ ಜಾಗದಲ್ಲೇ ಕಳೆದು ಹೋಗ್ಬಿಟ್ಟಿರ್ತಾನೆ. ಅಷ್ಟರಲ್ಲಿ ಮುಕುಂದ್ ತಂದೆ, ನನ್ನ ಮಗನ್ನ ಯಾರಾದರೂ ಒಳ್ಳೆ ಹುಡುಗ ಅಂತಿದ್ದಾರೆ ಅಂದರೆ ಅದು ನೀನು ಮಾತ್ರ ಕಣಮ್ಮ ಅಂತಾರೆ. ಅಂಕಲ್, ನಿಮ್ಮ ಬಗ್ಗೆ ನನಗೆ ಗೊತ್ತು, ನೀವು ಟೀಚರ್ ಅಲ್ವಾ? ನಿಮ್ಮ ಶಾಲೆಯಲ್ಲಿ ಕೆಲವು ಮಕ್ಕಳು ತುಂಬಾ ಸೈಲೆಂಟ್ ಆಗಿದ್ದು ಆ ಮಕ್ಕಳು ತುಂಬ ಟ್ಯಾಲೆಂಟೆಡ್ ಆಗಿರೋದು ಗೊತ್ತಿದೆ ತಾನೇ? ಹಾಗೆ ಮುಕುಂದ್ ಕೂಡ ಒಂದಿನ ನೀವೇ ಅವನನ್ನು ಹೊಗಳೋ ದಿನ ಬಂದೇ ಬರುತ್ತೆ. ನಾನು ಮನೆಗೆ ಹೊರಡ್ತೀನಿ, ನಾನಾಗಲೇ ತಡ ಆಗಿದೆ ಅಂಕಲ್, ಆಯಿತು ಬಾಯ್ ಅಂತ ಹೇಳಿ ಹೊರಡ್ತಾಳೆ. ಈ ಕಡೆ ಮುಕುಂದ್ ಮೀರಾನ ಲವ್ ಮಾಡೋದಕ್ಕೆ ಶುರು ಮಾಡಿರ್ತಾನೆ. ಇದನ್ನೆಲ್ಲ ಅಲ್ಲೇ ಇದ್ದು ಗಮನಿಸ್ತಾ ಇದ್ದಂತಹ ತಂಗಿ ಅಣ್ಣನ ಹಾಗೆ ಸನ್ನೆ ಮಾಡಿ ಕೇಳ್ತಾಳೆ, ಏನೋ ಅಂತ. ಅದಕ್ಕೆ ಅವನು ನಗ್ತಾ ಕಣ್ಣು ಮುಚ್ಚಿಬಿಡ್ತಾನೆ. ಮುಂದಿನ ಭಾಗದಲ್ಲಿ ಆಕ್ಸಿಡೆಂಟ್ ಮಾಡಿದ ದೊಡ್ಡ ವ್ಯಕ್ತಿ ಯಾರು, ಅವರಿಗೂ ಮೀರಾಗೂ ಹೇಗೆ ನೆಂಟು ಬೆಳೆಯುತ್ತೆ ಅಂತ ನಿಮಗೆ ಹೇಳ್ತೀನಿ. ಅಲ್ಲಿವರೆಗೂ ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಭಾಗದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.